ಈ ಟೈಮರ್ ಮುಗಿಯೋದ್ರೊಳಗಾಗಿ. ಹ್ಮ್ ಏನು ಅಂತನಾ, ಜಗತ್ತಿನಲ್ಲಿ ಇನ್ನೊಬ್ಬ ವ್ಯಕ್ತಿಗೆ ತನಗೆ diabetes ಇರೋದು ಗೊತ್ತಾಗಿರುತ್ತೆ. diabetes ಇದು ಜನರನ್ನು ವೇಗವಾಗಿ ಕೊಲ್ದಿದ್ರೂ ನಿಧಾನವಾಗಿ ಕೊಲ್ಲುತ್ತಿರುವಂಥ ಸಾಂಕ್ರಾಮಿಕ ಅಲ್ಲದಿದ್ದರೂ ಸಾಂಕ್ರಾಮಿಕವಾಗಿರುವಂಥ ರೋಗ. ಇನ್ನು ಭಾರತ ಈ ಡಯಾಬಿಟಿಸಲ್ಲಿ ಹೊಂದಿರೋದು ಎರಡನೇ ಸ್ಥಾನ. ದಿ ಲ್ಯಾನ್ಸೆಟ್ನಲ್ಲಿ ಪ್ರಕಟವಾದ ಎರಡು ಸಾವಿರದ ಇಪ್ಪತ್ತೆರಡರ ಅಧ್ಯಯನದ ಪ್ರಕಾರ ವಿಶ್ವದಾದ್ಯಂತ ಎಂಬತ್ತೆರಡು ಪಾಯಿಂಟ್ ಎಂಟು ಕೋಟಿ ಜನರು ಮಧುಮೇಹದಿಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಎರಡು ಕೋಟಿ ಜನರು ಭಾರತೀಯರು ಅನ್ನೋದು ಕಳವಳದ ಸಂಗತಿ. ಅಂದರೆ ಜಗತ್ತಿನ ನಾಲ್ಕು diabetes ರೋಗಿಗಳಲ್ಲಿ ಒಬ್ಬರು ಭಾರತೀಯರಾಗಿರ್ತಾರೆ. ಇಲ್ಲಿ ಭಯ ಹುಟ್ಟಿಸೋ ಇನ್ನೊಂದು ವಿಷಯ ಇದೆ. ಏನು ಅಂತೀರಾ? ಎರಡು ಸಾವಿರದ ಇಪ್ಪತ್ತೆರಡರ ಇನ್ನೊಂದು ಅಧ್ಯಯನದ ಪ್ರಕಾರ ಚಿಕಿತ್ಸೆ ತೆಗೆದುಕೊಳ್ಳದ ಅಥವಾ ಚಿಕಿತ್ಸೆ ಹೊಂದಿರದ ನಲವತ್ನಾಲ್ಕು ಪಾಯಿಂಟ್ ಐದು ಕೋಟಿ ವಯಸ್ಕರಲ್ಲಿ ಸುಮಾರು ಮೂರನೆಯ ಒಂದು ಭಾಗದಷ್ಟು ಭಾರತದಲ್ಲಿ ವಾಸಿಸ್ತಾರೆ ಅನ್ನೋದು. ಈ ಮಧುಮೇಹಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮತ್ತು ಎರಡು ಸಾವಿರದ ಇಪ್ಪತ್ತೆರಡರ ಇದೇ ವರದಿಯ ಪ್ರಕಾರ ಎರಡು ಸಾವಿರದ ನಲವತ್ತೈದರಲ್ಲಿ ಭಾರತದಲ್ಲಿ ಮಧುಮೇಹಿಗಳ ಸಂಖ್ಯೆ ಒಂದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಮಿಲಿಯನ್, ಅಂದರೆ ಹತ್ತಿರ ಹತ್ತಿರ ಒಂದು ನೂರ ಇಪ್ಪತ್ತೈದು ಕೋಟಿ ಜನ ಅಂತ ಅಂದಾಜಿಸಲಾಗಿದೆ. ಬಹಳ ವರ್ಷಗಳಿಂದ ಟೈಪ್ ಟು ಡಯಾಬಿಟಿಸನ್ನು ದೀರ್ಘಕಾಲದ ಮತ್ತು ವಾಸಿ ಮಾಡಲಾಗದ ಕಾಯಿಲೆ ಅಂತ ಲೇಬಲ್ ಮಾಡಲಾಗಿತ್ತು. ವೈದ್ಯಕೀಯ ಪುಸ್ತಕಗಳ ಪ್ರಕಾರ ನಾವು ಮಾಡಬಹುದಾದ ಒಂದೇ ಉಪಾಯ ಅಂದರೆ ಅದು ಮಧುಮೇಹದ ಪ್ರಗತಿಯನ್ನು ನಿಧಾನಗೊಳಿಸೋದು. diabetes ಪತ್ತೆಯಾದ ಹತ್ತು ವರ್ಷಗಳಲ್ಲಿ ಶೇಕಡ ಐವತ್ತು ಪ್ರತಿಶತ ರೋಗಿಗಳಿಗೆ ಇನ್ಸುಲಿನ್ನ ಅಗತ್ಯ ಬೀಳುತ್ತೆ. ಆದರೆ ನಂತರ ಹೊಸ ಸಂಶೋಧನೆಗಳು ನಡೆದವು. ಆಗ ಎಲ್ಲನೂ ಬದಲಾಯಿತು ಮತ್ತು ಮಧುಮೇಹದಿಂದ ಮುಕ್ತಿ ಪಡೆಯಬಹುದು ಅಂತ ಈಗ ಸಾಬೀತಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ತನ್ನ ಇತ್ತೀಚಿನ ಜಾಗತಿಕ ವರದಿಯಲ್ಲಿ ಮಧುಮೇಹದ ಈ ಬೆಳವಣಿಗೆಯನ್ನು ಅಂಗೀಕರಿಸಿದೆ. ಮಧುಮೇಹವನ್ನು ಗುಣಪಡಿಸ್ಬೋದಾ? ಈ ಚಂದನ್ ಶೆಟ್ಟಿದು ಒಂದು ಸಾಂಗ್ ಇದೆಯಲ್ಲ, ಮೂರೇ ಮೂರು ಪೆಗ್ಗಿಗೆ, ಅದೇ ಥರ ಮೂರೇ ಸ್ಟೆಪ್ಪಿಂದ ಮಧುಮೇಹವನ್ನು ಗುಣಪಡಿಸ್ಬೋದು. ಹೌದು, calorie ನಿರ್ಬಂಧಿತ ಆಹಾರ, ಕಡಿಮೆ ಕಾರ್ಬೋಹೈಡ್ರೇಟ್ಗಳನ್ನು ಸ್ವೀಕರಿಸೋದು ಮತ್ತು ವ್ಯಾಯಾಮ, ಇವು ಮೂರರ ಸಹಾಯದಿಂದ diabetes ರಿವರ್ಸಲ್ ಸಾಧ್ಯ ಆಗುತ್ತೆ.
ಏನಿದು diabetes ರಿವರ್ಸಲ್? ಯಾವುದೇ ಮಧುಮೇಹದ ಔಷಧಿಗಳಿಲ್ಲದೆ ರೋಗಿಗಳು ತಮ್ಮ H B A one C ಮಟ್ಟವನ್ನು ಕನಿಷ್ಠ ಒಂದು ವರ್ಷವಾದರೂ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ಇಟ್ಕೊಳ್ಳೋದಕ್ಕೆ diabetes ರಿವರ್ಸಲ್ ಅಂತ ಕರೀತಾರೆ. ಇದು ಒಂದು ಕ್ರಾಂತಿಕಾರಿ ಬೆಳವಣಿಗೆ ಆದರೂ ಕೂಡ ಈ ಕ್ರಮಗಳನ್ನು ವೈದ್ಯರು ಅಷ್ಟಾಗಿ ಪ್ರೋತ್ಸಾಹ ಮಾಡೋದಿಲ್ಲ. ಯಾಕಂದರೆ ಪ್ರಸ್ತುತ ಆರೋಗ್ಯ ವ್ಯವಸ್ಥೆಯು ರಿವರ್ಸಲ್ನ ಮೇಲೆ ಕೇಂದ್ರೀಕರಿಸೋದಿಲ್ಲ, ಬದಲಾಗಿ ಇದು ಮಧುಮೇಹದ ನಿರ್ವಹಣೆಯ ಮೇಲೆ ಕೇಂದ್ರೀಕರಿಸುತ್ತೆ. ಆದರೆ ಸತ್ಯ ಅಂದರೆ ಮಧುಮೇಹವನ್ನು ಹಿಮ್ಮೆಟ್ಟಿಸಲು ಸಾಧ್ಯ ಅಂತ ಹಲವಾರು ಅಧ್ಯಯನಗಳು ಈಗಾಗಲೇ ಸಾಬೀತಾದ ಮಾರ್ಗಗಳನ್ನು ತೋರಿಸಿವೆ. ಮೊದಲೇ ವಿಧಾನ ಬ್ಯಾರಿಯಾಟ್ರಿಕ್ ಸರ್ಜರಿ. ಸ್ಥೂಲಕಾಯತೆ ಮತ್ತು ಅದಕ್ಕೆ ಹೊಂದಿಕೊಂಡಂತಹ ಮೆಟಾಬಾಲಿಕ್ ಪ್ರಕ್ರಿಯೆಗಳ ಏರುಪೇರುಗಳಿಗೆ ನಿರ್ದಿಷ್ಟವಾಗಿ ಟೈಪ್ ಟು ಡಯಾಬಿಟಿಸ್ಗೆ ಬ್ಯಾರಿಯಾಟ್ರಿಕ್ ಸರ್ಜರಿ ಚಿಕಿತ್ಸೆಯಾಗಿ ಗುರುತಿಸಲ್ಪಟ್ಟಿದೆ. ಬ್ಯಾರಿಯಾಟ್ರಿಕ್ ಸರ್ಜರಿಯ ನಂತರ ಮಧುಮೇಹಿಗಳಲ್ಲಿ ಸಕ್ಕರೆಯ ಪ್ರಮಾಣದಲ್ಲಿ ಸುಧಾರಣೆ ಕಂಡುಬಂದಿದೆ ಮತ್ತು ಅಧ್ಯಯನಗಳು ಕೂಡ ಇದಕ್ಕೆ ಸಾಕಷ್ಟು ಪುಷ್ಟಿ ನೀಡಿವೆ. ಈ ಶಸ್ತ್ರಚಿಕಿತ್ಸೆಯ ಪರಿಣಾಮವು ದೀರ್ಘಕಾಲದವರೆಗೆ ಇರುವುದೇ ಅನ್ನೋದು ಶಸ್ತ್ರಚಿಕಿತ್ಸೆಯ ಪ್ರಕಾರ, ರೋಗಿಗಳಲ್ಲಿ ಡಯಾಬಿಟಿಸ್ನ ಜೊತೆಗೆ ಇರಬಹುದಾದಂತಹ ಬೇರೆ ಯಾವುದೋ ರೋಗ ಅಥವಾ ಶಾರೀರಿಕ ಅಸಮತೋಲನ, ಶಸ್ತ್ರಚಿಕಿತ್ಸೆಯ ಮುಂಚೆ ಮತ್ತು ನಂತರದ ಆಹಾರ ಪದ್ಧತಿಗಳು ಸೇರಿದಂತೆ ಅನೇಕ ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತೆ. ಶಸ್ತ್ರಚಿಕಿತ್ಸೆ ಕಾಂಪ್ಲಿಕೇಟೆಡ್ ಆಗಿರುತ್ತೆ ಮತ್ತು ಕಾಸ್ಟ್ಲಿ ಆಗಿರುತ್ತೆ. ಹಾಗಾದರೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಮಧುಮೇಹವನ್ನು ವಾಸಿ ಮಾಡಬಹುದಾ? ಹೌದು, ಮಾಡ್ಬೋದು. ಇದಕ್ಕೆ ಎರಡನೆಯ ವಿಧಾನ ಲೋ calorie ಡಯಟ್ಸ್ ಅಥವಾ ಎಲ್ ಸಿ ಡಿಸ್ ಅಂತ ಕರೀತಾರೆ. ಸಂಶೋಧನೆಗಳು ದೃಢಪಡಿಸಿರುವಂತೆ calorie ನಿರ್ಬಂಧಿತ ಆಹಾರ ಕ್ರಮವು ತೂಕವನ್ನು ಕಳೆದುಕೊಳ್ಳೋಕೆ, ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸೋದಕ್ಕೆ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸ್ನ ತಡೆಯೋಕೆ ಸಹಕಾರಿಯಾಗುತ್ತೆ. ಬ್ರಿಸ್ಟಿಯನ್ ಮತ್ತು ತಂಡದವರು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಡೆಸಿದ ಅಧ್ಯಯನದ ಪ್ರಕಾರ ಅತಿ ಕಡಿಮೆ calorie ಡಯಟ್ ಅಥವಾ ವಿ ಎಲ್ ಸಿ ಡಿಯಿಂದ ಬೊಜ್ಜಿನಿಂದ diabetes ಆದಂತಹ ರೋಗಿಗಳಲ್ಲಿ ಇನ್ಸುಲಿನ್ ಬಳಕೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತಂತೆ. ಎರಡು ಸಾವಿರದ ಹದಿನೇಳರಲ್ಲಿ ಡೈರೆಕ್ಟ್ ಟ್ರಯಲ್ ಎನ್ನುವ ಒಂದು ಮಹತ್ತರ ಸಂಶೋಧನೆಯು ದಿನಕ್ಕೆ ಎಂಟುನೂರ ಇಪ್ಪತ್ತೈದರಿಂದ ಎಂಟುನೂರ ಐವತ್ತು ಕಿಲೋ ಕ್ಯಾಲರಿಯಷ್ಟು ಆಹಾರದ ನಿರ್ಬಂಧನೆಯನ್ನು ಒಂದು ವರ್ಷದವರೆಗೆ ಕಾಪಾಡಿದ ಶೇಕಡ ನಲವತ್ತಾರು ಪ್ರತಿಶತ ಮಧುಮೇಹಿಗಳಿಗೆ ಸಂಪೂರ್ಣ ಗುಣವಾಗಿದೆ ಅಂತ ಸಾಬೀತುಪಡಿಸಿದೆ. ಆದರೆ ಈ ಡಯಟನ್ನು ಒಂದು ವರ್ಷದವರೆಗೆ ಕಾಪಾಡೋದು ಬಹಳ ಸವಾಲಿನ ವಿಷಯ ಮತ್ತು ಬಹುತೇಕರಿಗೆ, ಮುಖ್ಯವಾಗಿ ಭಾರತದಂತಹ ದೇಶದ ವಾಸಿಗಳಿಗೆ ಬಹುಶಃ ಇದು ಬಹಳ ಕಷ್ಟದ ವಿಷಯ. ಒಂದು ವೇಳೆ ರೋಗಿಯ ದೃಢತೆಯಿಂದ ಡಯಟ್ನಿಂದ ಮಧುಮೇಹ ವಾಸಿಯಾದರೂ ಕೂಡ ಕೆಲವರಿಗೆ ಮತ್ತೆ ತೂಕ ಹೆಚ್ಚಾದ ಪರಿಣಾಮವಾಗಿ diabetes ಮತ್ತೆ ಮರುಕಳಿಸುವ ಸಾಧ್ಯತೆ ಇರುತ್ತೆ. ಮೂರನೇ ವಿಧಾನ ಲೋ ಕಾರ್ಬ್ diet. ಹತ್ತೊಂಬತ್ತು ನೂರ ಇಪ್ಪತ್ತೊಂದಕ್ಕಿಂತ ಮುಂಚೆ, ಅಂದರೆ ಇನ್ಸುಲಿನ್ ಇಂಜೆಕ್ಷನ್ನ ಕಂಡುಹಿಡಿಯುವ ಮುಂಚೆ ಮಧುಮೇಹವನ್ನು ಕಡಿಮೆ ಕಾರ್ಬೋಹೈಡ್ರೇಟ್ಸ್ ಇರುವಂಥ ಆಹಾರಗಳ ಮೂಲಕ ನಿಯಂತ್ರಿಸಲಾಗುತ್ತಿತ್ತು. ಆದರೆ ಔಷಧಿಯ ವಿಧಾನದ ಬೆಳವಣಿಗೆಯಾದಂತೆ ಮಧುಮೇಹವನ್ನು ತಡೆಗಟ್ಟುವ ಬದಲು ಔಷಧಿ ಆಧಾರಿತ ನಿಯಂತ್ರಣಕ್ಕೆ ಗಮನವನ್ನು ಹೆಚ್ಚಿಸಲಾಯಿತು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಕಾರ್ಬ್ ಇರುವ ಆಹಾರದ ಪ್ರಾಮುಖ್ಯತೆ ಮತ್ತೆ ಚಾಲ್ತಿಗೆ ಬರ್ತಾ ಇದೆ. American Diabetes Association, European Association for the Study of Diabetes ಮತ್ತು ಇನ್ನೂ ಹಲವಾರು ಮಧುಮೇಹದ ಸಂಶೋಧನೆಗೆ ಸಂಬಂಧಿಸಿದ ಸಂಸ್ಥೆಗಳು ಲೋ ಕಾರ್ಬ್ diet ಪದ್ಧತಿಯನ್ನು ಅನುಮೋದಿಸಿವೆ. ಕಾರ್ಬೋಹೈಡ್ರೇಟ್ಗಳ ಸೇವನೆಯನ್ನು ದಿನಕ್ಕೆ ಒಂದು ನೂರ ಮೂವತ್ತಾರು ಗ್ರಾಂಗೆ ನಿರ್ಬಂಧಿಸುವುದರಿಂದ H B A one C, ತೂಕ ಮತ್ತು ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಗಮನಾರ್ಹವಾಗಿ ಕಡಿಮೆ ಮಾಡಬಹುದು ಅಂತ ಅಧ್ಯಯನಗಳು ತೋರಿಸ್ತವೆ. ಆದರೆ ಈ ವಿಧಾನದಲ್ಲಿಯೂ ಕೂಡ ದೀರ್ಘಕಾಲದ ದೃಢತೆ ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ. ಈ ವಿಧಾನವನ್ನು ಸರಿಯಾಗಿ ಪಾಲಿಸಿದ್ದೇ ಆದರೆ ಮಧುಮೇಹ ವಾಸಿಯಾಗುವ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ವಿಧಾನ ನಾಲ್ಕು, ವ್ಯಾಯಾಮ. ವ್ಯಾಯಾಮವು ಯಾವಾಗಲೂ ರಕ್ತದ ಸಕ್ಕರೆಯ ನಿಯಂತ್ರಣವನ್ನು ಮಾಡುವಲ್ಲಿ ಸಹಕಾರಿಯಾಗಿದೆ. ಆದರೆ ಅನೇಕರು ಈ ವಿಧಾನದಲ್ಲಿಯೂ ಫೇಲ್ ಆಗ್ತಾರೆ. ಕಾರಣ, ನಲವತ್ತೈದು ವಯಸ್ಸನ್ನು ದಾಟಿದ ಹಲವರಿಗೆ ವ್ಯಾಯಾಮದಿಂದ ಕೀಲು ನೋವು ಕಾಣಿಸ್ಕೊಳ್ಳುತ್ತೆ. ಆದರೆ ಸಂಶೋಧನೆಗಳು ಕಂಡುಕೊಂಡಂತೆ ದಿನಕ್ಕೆ ಕೇವಲ ಇಪ್ಪತ್ತೈದು ನಿಮಿಷ ನಡಿಗೆಯಂತಹ ಲಘು ವ್ಯಾಯಾಮ ಮಾಡಿದರೆ ಸಾಕು, ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಗಣನೀಯವಾಗಿ ಕಡಿಮೆ ಮಾಡ್ಕೋಬೋದು. ಮತ್ತು ಇದು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಿದಾಗ ಇನ್ನೂ ಪರಿಣಾಮಕಾರಿಯಾಗಿರುತ್ತೆ. ಇನ್ನು ಯಾವುದೇ ವ್ಯಾಯಾಮ ಮಾಡೋದು ಸಾಧ್ಯ ಇಲ್ಲ ಅಂತಾದರೆ neuromuscular electrical stimulation N M E S ಎನ್ನುವಂಥ ಒಂದು ಹೊಸ ತಂತ್ರಜ್ಞಾನ ಸಹಾಯ ಮಾಡುತ್ತೆ. ಇದು ಮಧುಮೇಹಿಗಳ ಮಸಲ್ ಫೈಬರ್ಗಳನ್ನು ಸಕ್ರಿಯಗೊಳಿಸಿ ಕಾರ್ಬೋಹೈಡ್ರೇಟ್ನ ಮೆಟಬೊಲೈಸ್ ಅಂದರೆ ಚಯಾಪಚಯ ಮಾಡುವಲ್ಲಿ ಸಹಕಾರಿಯಾಗುತ್ತೆ. ಇದು ಹೊಸ ಮತ್ತು ಕ್ರಾಂತಿಕಾರಿ ಬೆಳವಣಿಗೆಯಾಗಿದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬೆಳವಣಿಗೆಯಾಗಿದೆ. Calorie diet, carb diet, ವ್ಯಾಯಾಮವನ್ನು ವೈದ್ಯರ, ಆಹಾರ ತಜ್ಞರ, ಫಿಸಿಯೋಥೆರಪಿಸ್ಟ್ಗಳ ಸಲಹೆಯನ್ನು ತೆಗೆದುಕೊಂಡು ದೃಢವಾಗಿ ಪಾಲನೆ ಮಾಡಿದ್ದೇ ಆದರೆ ಡಯಾಬಿಟೀಸನ್ನು ನಾವು ತೊಲಗಿಸ್ಬೋದು. ನಿಮ್ಮ ಸಕ್ಕರೆಯ ಮಟ್ಟವನ್ನು ಇನ್ನೂರ ಎಂಬತ್ತು ಅಥವಾ ಅದಕ್ಕಿಂತ ಹೆಚ್ಚಿದ್ದರೂ ಕೂಡ ನೂರ ನಲವತ್ತಕ್ಕೆ ಇಳಿಸ್ಕೊಳ್ಳೋದು ಕನಸು ಅಥವಾ ಕಟ್ಟುಕತೆಯಲ್ಲ, ಬದಲಾಗಿ ಸಂಶೋಧನೆಗಳ ದೃಢತೆ ಹೊಂದಿರುವಂತಹ ಸತ್ಯ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.